ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ annabhagya yojaneಯ ಜನವರಿ ತಿಂಗಳ ಅಕ್ಕಿ ಭಾಗ್ಯ ಹಣವನ್ನು ಯಾವಾಗ ಕೊಡ್ತಾರೆ ಅನ್ನೋ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಿ ಎಂ ಸಿದ್ದರಾಮಯ್ಯ ಅವರು ಈಗ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬ ಜನ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ರಿ, annabhagya yojaneಯ ಪೆಂಡಿಂಗ್ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. annabhagya yojaneಯ ಅಕ್ಕಿ ಹಣ ಅಂದರೆ ನಿಮಗೆ ಡಿಸೆಂಬರ್ ತಿಂಗಳದವರೆಗೂ ಇವಾಗ ಎಲ್ಲರ ಒಂದು ಖಾತೆಗಳಿಗೆ ಹಣ ಜಮಾ ಆಗಿದೆ. ಆದರೆ ಇನ್ನೂ ಜನವರಿ ತಿಂಗಳ ಒಂದು ಹಣ ಇನ್ನೂ ಜಮಾ ಆಗಿಲ್ಲ. ಅದಾದ ಮೇಲೆ ಫೆಬ್ರವರಿ ತಿಂಗಳ ಹಣವನ್ನು ಇನ್ಮೇಲೆ ಕೊಡೋದಿಲ್ಲ, ನಾವು ಅದ್ರ ಬದಲಾಗಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ನಿಮಗೆ ಮಾರ್ಚ್ ತಿಂಗಳಲ್ಲೇ ಎಲ್ಲರ ಎಲ್ಲರಿಗೂ ಸಹ ಒಂದು ಹತ್ತು ಕೆ ಜಿ ಅಕ್ಕಿ, ಅಂದರೆ ಐದು ಕೆ ಜಿ ಕೊಡೋ ಜಾಗದಲ್ಲಿ ಹತ್ತು ಕೆ ಜಿ ಅಕ್ಕಿನ ಕೊಟ್ಟರು. ಸೊ ಹತ್ತು ಕೆ ಜಿ ಇದು ನಮ್ಮ ರಾಜ್ಯ ಸರ್ಕಾರದಿಂದ ಇವರಿಗೆ ಅಕ್ಕಿ ಸಿಕ್ಕಿತ್ತು. ಹಾಗೆ ಇನ್ನು ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಸಿಕ್ಕಿತ್ತು. ಅದರಿಂದಾಗಿ ಮಾರ್ಚ್ ತಿಂಗಳಲ್ಲಿ ಎಲ್ಲರಿಗೂ ಸಹ ಹದಿನೈದು ಕೆ ಜಿ ಅಕ್ಕಿಯನ್ನು ಸರ್ಕಾರದವರು ಕೊಟ್ಟರು. ಅದಾದ ಮೇಲೆ ಇನ್ನು ಮಾರ್ಚ್ ತಿಂಗಳ ಅಕ್ಕಿಯನ್ನು ಅಕ್ಕಿ ಅಕ್ಕಿ ಹಣದ ಕೊಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಐದು ಕೆ ಜಿ ಅಕ್ಕಿಯನ್ನೇ ಕೊಡ್ತಾ ಇದ್ದಾರೆ. ಇನ್ಮೇಲಿಂದ ಯಾವುದೇ ಒಂದು ಅಕ್ಕಿ ಹಣ ನಿಮಗೆ ಬರೋದಿಲ್ಲ. ಆದರೆ ಜನವರಿ ತಿಂಗಳ ಅಕ್ಕಿ ಹಣ ಒಂದು ಪೆಂಡಿಂಗ್ ಇದೆ, ಅದನ್ನು ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡ್ತೀವಿ, ಅಂದರೆ ಇದೇ ತಿಂಗಳು ಕ್ಲಿಯರ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಸರ್ಕಾರದವರು ಕೊಟ್ಟಿದ್ದಾರೆ. ರಾ ಅಂದರೆ ಗೃಹಲಕ್ಷ್ಮಿ ಹಣವೂ ಸಹ ಬಂದಿರಲಿಲ್ವಲ್ಲ ಎರಡು ಮೂರು ತಿಂಗಳದು, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದಾಗ ಈ ಒಂದು ಅಕ್ಕಿ ಹಣದ ಸಹ ಚರ್ಚೆ ನಡೆದಿದೆ, ಅದನ್ನು ಸಹ ನಾವು ಇಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವೇ ವಾ ಇನ್ನು ಒಂದು ವಾರ ಇಲ್ಲ ಕೆಲವೇ ದಿವಸಗಳಲ್ಲಿ ನಿಮಗೆ ಅಕ್ಕಿ ಹಣ ಬರುತ್ತೆ. ಹಾಗೆ ಯಾರೆಲ್ಲ ಒಂದು ಹತ್ತು ಕೆ ಜಿ ಅಕ್ಕಿ ನಿಮಗೆ ಸಿಗ್ತಾ ಇಲ್ವೋ, ನೀವು ರೇಷನ್ ಡಿಪೋದಲ್ಲಿ ಹೋದಾಗ ಈಗ ತಿಳಿಸ್ಕೊಡ್ಬೇಕಾಗುತ್ತೆ. ನಿಮಗೆ ಕೆಲವರು ಮೋಸನೂ ಮಾಡ್ತಾ ಇರ್ತಾರೆ ಅಂಗಡಿಯವರು, ಐದು ಕೆ ಜಿ ಅಕ್ಕಿನೇ ಕೊಟ್ಟು ಕಳಿಸ್ಬಿಡ್ತಾರೆ. ಆದರೆ ನೀವೇ ನಿಮಗೆ ಕೊಟ್ಟಿಲ್ಲ ಅಂದರೆ ನೀವೇ ಬಾಯಿ ಬಿಟ್ಟು ಕೇಳಬೇಕಾಗುತ್ತೆ. ಏಕೆಂದರೆ ಸರ್ಕಾರ ಇವಾಗ ಹೊಸ ರೂಲ್ಸ್ ಮಾಡಿದೆ, ಅಕ್ಕಿ ಹಣ ಬದಲಿಗೆ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮಗೆ ದಯವಿಟ್ಟು ಹತ್ತು ಕೆ ಜಿ ಅಕ್ಕಿನೇ ಕೊಡಿ ಅಂತ ನೀವು ಅಂದರೆ ಇನ್ಫಾರ್ಮೇಷನ್ ಗೊತ್ತಿದ್ದರೆ, ನೀವು ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡಿದ್ರೆ ನೀವು ಮಾತಾಡ್ಬೋದಲ್ವ ಅಲ್ಲಿ. ಸೊ ಯಾವುದೇ ಒಂದು ಮೋಸ ಆಗೋದಿಲ್ಲ. ಯಾಕಂದರೆ ಭಾಳಷ್ಟು ನ್ಯಾಯಬೆಲೆ ಅಂಗಡಿಗಳಲ್ಲಿ ಮೋಸ ಆಗುತ್ತೆ. ಅಲ್ಲಿ ಐದು ಕೆ ಜಿ ಅಕ್ಕಿ ಅಂದರೆ ಬರೀ ಮೂರು ಕೆ ಜಿ, ಎರಡು ಕೆ ಜಿ ಈ ರೀತಿಯೆಲ್ಲ ಅಕ್ಕಿ ಕೊಟ್ಬಿಟ್ಟು ಮೋಸ ಮಾಡ್ತಾರೆ. ಸೊ ಆದಷ್ಟು ನಿಮಗೆ ಕರೆಕ್ಟಾಗಿ ಸಿಕ್ಕಿದೆಯೋ ಇಲ್ವೋ, ಹತ್ತು ಕೆ ಜಿ ನಿಮಗೆ ಅಕ್ಕಿ ಸಿಗ್ತದೆ ಅಲ್ವ ಚೆಕ್ ಮಾಡಿಕೊಂಡು ನೀವು ತೊಗೋಬೇಕಾಗತ್ತೆ. ನಿಮಗೇನಾದರೂ ಆ ಥರ ಪ್ರಾಬ್ಲಮ್ ಆಗಿದ್ದರೆ ನೀವು ಫುಡ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನೀವು ಕಂಪ್ಲೇಂಟು ಸಹ ಮಾಡ್ಬೋದು. ಈ ಥರ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಮಗೆ ಸರಿಯಾಗಿ ಅಕ್ಕಿಯನ್ನು ಕೊಡ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿ ಸರ್ಕಾರ ಒಂದು ಆ್ಯಕ್ಷನನ್ನು ತಗೊಳುತ್ತೆ. ಸೊ ಹಾಗಾಗಿ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಸರ್ಕಾರದವರು ಹೊಸ ರೂಲ್ಸನ್ನು ಮಾಡಿದ್ದಾರೆ. ಸೊ ಸರ್ಕಾರದವರು ಮಾಡಿರೋದು ಬಡವರ ಅನುಕೂಲಕ್ಕಾಗಿ ಆಗಿರೋದ್ರಿಂದ ಎಲ್ಲೂ ಕೂಡ ಮೋಸ ಹೋಗದಿರ ನಿಮಗೆ ಸಿಗಬೇಕಾಗಿರೋ ಅಕ್ಕಿಯನ್ನು ಪಡ್ಕೋಬೇಕಾಗತ್ತೆ. ನೀವು ಕೊಟ್ಟಿಲ್ಲ ಅಂದರೆ ನೀವು ಕೇಳಿ ಪಡ್ಕೋಬೇಕಾಗತ್ತೆ.
ಇದಿಷ್ಟು ನಿಮಗೆ ಅಕ್ಕಿ ಹಣದ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊತೀನಿ. ಸೊ ಈ ಒಂದು ಜನವರಿ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆದಮೇಲೆ ಮತ್ತೆ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಒಂದು ಡೈಲಿ ಅಪ್ಡೇಟ್ಸ್ಗಳನ್ನು ನೀವು ಪಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.